Gift for you.
ಬಿಡುವ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಮೇನ್ ರೂಟ್
ಸೊಪ್ಪೆಲ್ಲ ತಕೊಂಬಂದಾಯ್ತು, ಹರಗೆ ಸೊಪ್ಪು.
ಇಲ್ಲೋಡು.
ಹಲೋ ಸ್ನೇಹಿತರೆ, welcome back to my channel. ಗುರುವಾರದ ವ್ಲಾಗ್ ಇದು. ಇವತ್ತು ಕಿಚನ್ ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಮೊದ್ಲಿಗೆ ಕಬಾಟ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಹಾಗೆ ಇಲ್ಲಿ ಮೇಲ್ಗಡೆ ಒಂದು ಕಿಟಕಿ ಇದೆ ಅಲ್ವಾ, ಅದನ್ನೆಲ್ಲ ಒರೆಸ್ಕೊಂಡು ಇನ್ನ ನಾನು ಸಾಮಗ್ರಿ ಎಲ್ಲ ಜೋಡಿಸ್ತೀನಿ ಅಲ್ವಾ, ಸ್ಟ್ಯಾಂಡ್ ಎಲ್ಲ ಸ್ವಲ್ಪ ತೊಳೆದು ಅಲ್ಲೇ ಜೋಡಿಸ್ದೆ. ಇವಾಗ ಈ ತರ ಡಬ್ಬ ಎಲ್ಲ ಸರಿಸ್ಬಿಟ್ಟು ಒರೆಸ್ತಾ ಇದ್ದೀನಿ. ಸ್ವಲ್ಪ ಮೂಲೆ ಮೂಲೆ ಎಲ್ಲ ಕಿಚನ್ ಒರೆಸ್ಕೊಳ್ತಾ ಇದ್ದೆ.
ಇವತ್ತು
ಕಿಚನ್ ಕ್ಲೀನ್ ಮಾಡ್ಕೊಂಡೆ. ಹಾಗೆ ಪಕ್ಕದಲ್ಲಿ ಒಂದ್ ರೂಮ್ ಇದೆ, ಅದನ್ನ ಕ್ಲೀನ್ ಮಾಡ್ಕೊಂಡೆ. ಏನಿಲ್ಲ, ಸ್ವಲ್ಪ ಧೂಳ್ ಧೂಳ್ ಅಂತ ಅನ್ಸ್ತದೆ ಸ್ವಲ್ಪ ದಿನಕ್ಕೇನೆ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ನಮ್ಮನೆ ಕಾಂಪೌಂಡ್ ಒಳಗಡೆ ಎಲ್ಲ ಗಾಡಿ ಬರ್ತಾ ಇರ್ತದಲ್ವಾ, ಹಾಗೆ ಅಕ್ಕಪಕ್ಕ ಮನೆ ಎಲ್ಲ ಕಟ್ತಾ ಇದ್ದಾರಲ್ವಾ, ಅದ್ರಿಂದನೂ ಏನೋ ಗೊತ್ತಿಲ್ಲ.
Gift for you. ಇವತ್ತೇನು ಊಟಕ್ಕೆ ವಿಶೇಷ ಅಂದ್ರೆ ಇದೆ, ಸಾಂಬಾರು ಮಾಡೋಕ್ಕೂ ಆಳಸಿ ಆಗಿದ್ದಾಳೆ.
ಇವತ್ತು ಮೊಸರೂಟ ಮಾಡ್ಬಿಡೋಣ, ಒಂದೇ ಊಟ ಅಂತ ಹೇಳ್ಬಿಟ್ಟು ಮೊಸರನ್ನ ತರಿಸಿದ್ದೆ. ನಮ್ಮ ಮನೆಯವ್ರು ನೀನ್ ಆಳ್ಸಿ ಆಗಿದ್ಯಾ ಅಂತ ಹೇಳ್ತಾ ಇದ್ರು. ಹಾಗೆ ಒಂದು ಅರ್ಧ ಕೆಜಿಯಷ್ಟು ರಾಗಿನ ಹುರಿದಿಟ್ಕೊಳ್ತಾ ಇದ್ದೀನಿ. ರಾಗಿ ಕೂಡ ತಂದಿದ್ರು. ಪ್ರತಿದಿನ ರಾಗಿ ನೀರ್ ಮಾಡೋದಕ್ಕೆ ಚೆನ್ನಾಗಿರ್ತದೆ ಈ ತರ ಹುರಿದಿಟ್ಕೊಂಡ್ರೆ. ಕೆಲವರು ಹುರಿಯೋದಿಲ್ಲ, ಹಾಗೆ ನೆನೆ ಹಾಕ್ಬಿಟ್ಟು ರಾಗಿನ ರುಬ್ಬುತ್ತಾರೆ. ನೆನೆ ಹಾಕಿ ರುಬ್ಬಿದ್ರೆ ಹಸಿ ರಾಗಿನ ಶೀತ ಆಗ್ತದೆ ಅಂತ ಹೇಳ್ಬಿಟ್ಟು ನಾನು ಈ ತರ ಹುರಿದಿಟ್ಕೊಳ್ತೀನಿ. ಒಂದು ಕಾಲ್ ಕಪ್ ಅಷ್ಟು ರಾಗಿನ ತೊಳೆದ್ಬಿಟ್ಟು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಡು ಅದನ್ನ ಜರಡಿ ಹಿಡಿದ್ಬಿಟ್ಟು ಕುಡಿಯೋ ಹದಕ್ಕೆ ನೀರನ್ನ ಹಾಕಿ ಮಿಕ್ಸ್ ಮಾಡಿ ಬೆಲ್ಲ ಹಾಕ್ಬಿಟ್ರೆ ಆಯ್ತು. ಇಷ್ಟೇನೆ ರಾಗಿ ನೀರ್ ರೆಡಿ ಆಗ್ತದೆ. ನಾನು ಡೈರೆಕ್ಟ್ ಸಂಜೆ ಸಿಗ್ತಾ ಇದ್ದೀನಿ. ಸಂಜೆ ಒಂದ್ ಕಡೆ ಆಲೂಗಡ್ಡೆನ ಬೇಯೋದಕ್ಕಿಟ್ಟೆ, ಒಂದ್ ಕಡೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಜೊತೆ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡ್ ಬಿಡೋಣ ಅಂತ. ಇವತ್ತು ಸ್ವಲ್ಪ ಲೇಟ್ ಆಯ್ತು ನನ್ಗೆ ಕಿಚನ್ಗೆ ಬರೋದಕ್ಕೆ. ನನ್ ಗೆಳತಿ ಫೋನ್ ಮಾಡಿದ್ಲು, ಸಾರಿ ನಾನೇ ಫೋನ್ ಮಾಡಿದ್ದೆ. ತುಂಬಾ ಹೊತ್ತು ಮಾತಾಡ್ತಾ ಇದ್ವಿ. ಯಾವಾಗೂ ಕಾಲ್ ಮಾಡ್ದಾಗೆಲ್ಲ ವಿಚಾರಿಸ್ತಾ ಇರ್ತಾಳೆ, ಅಂದ್ರೆ ಏನು ಅಂದ್ರೆ ತುಂಬಾ ಕೆಲವೊಂದು ಪರ್ಸನಲ್ ವಿಷಯಗಳೆಲ್ಲ ಮಾತಾಡ್ಕೊಳ್ತಾ ಇದ್ವಿ. ಹಾಗೆ ಸ್ವಲ್ಪ ಲೇಟೇ ಆಯ್ತು. ಫೋನ್ ಇಟ್ಟ ನಂತರ ನಾನು ಕೂಡ ಸ್ವಲ್ಪ ಹೊತ್ತು ವಿಚಾರ ಮಾಡ್ತಾ ಕೂತಿದ್ದೆ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು. ಅಷ್ಟ್ರಲ್ಲಿ ಆಲೂಗಡ್ಡೆ ಕೂಡ ಬೆಂತು. ಹಾಗೆ ಪಲ್ಯಕ್ಕೆ ಒಗ್ಗರಣೆ ಎಲ್ಲ ಮಾಡ್ಕೊಂಡೆ. ಈ ಕಡೆ ಚಪಾತಿ ಹಿಟ್ಟನ್ನು ಕೂಡ ಕಲ್ಸಿದ್ದೆ. ಪಲ್ಯ ಆಗ್ತಾ ಇದ್ದ ಹಾಗ್ಲೇ ಚಪಾತಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದಿನ ನನ್ ಮಗ ರಾತ್ರಿ ಹೊತ್ತೆಲ್ಲ ಬರ್ತಾ ಇರ್ತಾನೆ, ಕೆಲವೊಂದಿನ ಕಡಿಮೆ, ಏನಾದ್ರೂ ಆಟ ಆಡ್ತಾ ಇದ್ರೆ ಕೆಳಗಡೆ ಬರೋದೇ ಇಲ್ಲ. ಇವತ್ತು ತುಂಬಾ ಹೊತ್ತು ಕಾದೆ ಬರ್ತಾನೇನೋ ಅಂತ, ಬಂದಿಲ್ಲ ಇವತ್ತು. ಮುಂಚೆ ಬಂದ್ರೆ ಒಂದ್ ಚಪಾತಿ ತಿನ್ಕೊಂಡು ಹೋಗ್ತಾ ಇದ್ದ. ಇತ್ತೀಚೆಗೆ 2-3 ವಾರನೇ ಆಯ್ತು ಬರ್ತಾ ಇಲ್ಲ ಗುರುವಾರದ ದಿನ ಸಂಜೆ. ಇದ್ ಬಂದು ಶನಿವಾರದ ಕ್ಲಿಪ್ಪಿಂಗು. ಅಕ್ಕ ತಂಗಿ ಇಬ್ರುನು ಸಂತೆಗ್ ಹೊರಟಿದೀವಿ. ನಮ್ಮನೆಯವರು ಗಾಡಿಗೆ ಪೆಟ್ರೋಲ್ ಇಲ್ಲ, ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬಿಡುವ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಮೇನ್ ರೂಟ್ ಅಲ್ಲಿ ಬರ್ತಾ ಇದ್ವಿ, ಇಲ್ಲ ಅಂತಂದ್ರೆ ದುರ್ಗಾಕೇರಿ ರೂಟ್ ಅಲ್ಲಿ ಹೋಗ್ಬಿಡ್ತಾ ಇದ್ವಿ.
ಹಾಗೆ ನಮ್ಗೆ ನಾವೆಲ್ಟಿ ಬಜಾರ್ಗೂ ಕೂಡ ಹೋಗ್ಬೇಕಿತ್ತು. ನಾವೆಲ್ಟಿನಲ್ಲಿ ಸ್ವಲ್ಪ ಖರೀದಿ ಎಲ್ಲಾನು ಇತ್ತು ಅಕ್ಕ ತಂಗಿಗೆ. ಹಾಗಾಗಿ ಮೊದ್ಲಿಗೆ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಅಲ್ಲಿಂದ ನಾವೆಲ್ಟಿ ಹೋದ್ವಿ. ಅಲ್ಲಿ ನನ್ಗೆ ಏನು ಕೂಡ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಯಾಕೆಂತಂದ್ರೆ ನಮ್ಮನೆಯವರು ಗಾಡಿನಲ್ಲೇ ಇದ್ರು, ನಾವಿಬ್ರೇನೆ ಹೋಗಿದ್ವಿ ಖರೀದಿ ಮಾಡೋದಕ್ಕೆ. ಸುಮಾರು ಏನಿಲ್ಲ ಅಂತಂದ್ರುನು ಒಂದು 600ರಿಂದ 650 ರೂಪಾಯಿ ಅಷ್ಟು ಖರೀದಿ ಆಯ್ತು ಅಲ್ಲಿ. ಎಲ್ಲ ಚಿಕ್ಕ ಪುಟ್ಟ ವಸ್ತು ಬೇಕಾಗಿತ್ತು. ಅಕ್ಕ ನೀರ್ ಬಾಟಲು, ಇನ್ನ ಹಪ್ಪಳ ಕರಿಯೋದು ಅದೆಲ್ಲ ತಗೊಂಡ್ರು. ಇವಾಗ ಸೀದಾ ಸಂತೆ ಕಡೆನೆ. ಸಂತೆಗ್ ಬಂದ್ವಿ. ನಮ್ಮನೆಯವರು ನನ್ ಗಾಡಿನಲ್ಲೇ ಕೂತಿರ್ತೀನಿ, ನೀವಿಬ್ರುನು ಹೋಗಿ ತರಕಾರಿ ಎಲ್ಲ ತಗೊಂಡ್ ಬನ್ನಿ ಅಂತ ಹೇಳಿದ್ರು. ಸರಿ ಅಂತ ಅಕ್ಕ ತಂಗಿ ಇಬ್ರುನು ಹೊರಟಿದೀವಿ ಸಂತೆಗೆ. ನಮ್ ಮನೆಯಿಂದ ನಡ್ಕೊಂಡ್ ಬರ್ತೀನಿ ಅಂತಂದ್ರೆ ಸ್ವಲ್ಪ ದೂರನೇ ಆಗ್ತದೆ ಸಂತೆ, ಹಾಗಾಗಿ ಗಾಡಿನಲ್ಲಿ ಬರ್ತೀವಿ. ನಡ್ಕೊಂಡ್ ಬರ್ತೀನಿ ಅಂತಂದ್ರೆ ಹಾಫ್ ಅನ್ ಅವರ್ ಬೇಕಾಗ್ಬಹುದು ನನ್ನ ಪ್ರಕಾರ. ಗಾಡಿನಲ್ಲಾದ್ರೆ ಒಂದ್ 10 ನಿಮಿಷದ ಒಳಗಡೆ ಬರ್ತೀವಿ, ಒಂದ್ 5ರಿಂದ 8 ನಿಮಿಷದ ಒಳಗಡೆ ಬಂದ್ಬಿಡ್ತೀವಿ. ಇವತ್ತು ತರಕಾರಿ ಎಲ್ಲ ಸಿಕ್ಕಾಪಟ್ಟೆ ಕಡಿಮೆ ಇತ್ತು ರೇಟು. ಅದೇನೋ ಗೊತ್ತಿಲ್ಲ, ಇಷ್ಟು ಸಂತೆಗೆ ಹೋದ್ರುನು ಯಾವತ್ತೂ ಕೂಡ ಇಷ್ಟು ಕಡಿಮೆ ರೇಟ್ ಆಗಿದ್ದಿಲ್ಲ. ಇವತ್ತು ತುಂಬಾ ಕಡಿಮೆ ಇತ್ತು. ಈರುಳ್ಳಿ 30 ರೂಪಾಯಿ ಇತ್ತು, ಆಲೂಗಡ್ಡೆ 40 ಅಂತ ಅನ್ಕೊಂಡಿದೀನಿ. ಹಾಗೆ ಟೊಮೆಟೊ 20 ರೂಪಾಯಿ ಆಗಿತ್ತು ಕೆಜಿ. ನುಗ್ಗೆಕಾಯಿ ಅಂತೂ ಒಂದ್ 8-10 ನುಗ್ಗೆಕಾಯಿ ಕಟ್ಟಿಟ್ಟಿದ್ರು, ಅದಕ್ಕೆ 20 ರೂಪಾಯಿ ಆಗಿತ್ತು. ಸೊಪ್ಪುಗಳು ಕೂಡ ಕಡಿಮೆ ಇತ್ತು ಇವತ್ತು. ನಮ್ಮನೆಯವರು ಇಲ್ಲೇ ನಿಂತ್ಕೊಂಡು ಎಲ್ಲಾ ವಿಡಿಯೋ ಮಾಡ್ತಾ ಇದ್ರು. ಇಲ್ಲೆಲ್ಲ ಖಾಲಿ ಖಾಲಿ ಸ್ಪೇಸ್ ಇದೆ. ಅಕ್ಕ ತಂಗಿ ಇಬ್ರುನು ಸಂತೆ ಮುಗಿಸ್ಕೊಂಡು ಬಂದ್ವಿ. ಎಲ್ಲ ಚಿಕ್ಕ ಪುಟ್ಟ ಈ ಬದ್ನೆಕಾಯಿ, ಇನ್ನ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸು, ಬೆಳ್ಳುಳ್ಳಿ ಕೂಡ ಕಡಿಮೆ ಆಗಿದೆ. ಕಾಲ್ ಕೆಜಿಗೆ 30, 40 ಅಂತೆಲ್ಲ ಹೇಳ್ತಾ ಇದ್ರು ಇವತ್ತಿನ ದಿನ.
ರೀ, ಸರಿ ಸಂತೆ ಕನ್ನ ಕಡಿಮೆ ಆಗಿತ್ತು.
ಹಾಂ.
ಸಿಕ್ಕಾಪಟ್ಟೆ ಕಡಿಮೆ ಆಗಿತ್ತು ಸಂತೆ. ನಿಮ್ಗೆ ಬೇಜಾರು ಬಂತು?
ಇಲ್ಲ.
ನಾವೆಲ್ಲ ಸೊಪ್ಪು ಮಾಡಿ ಸೊಪ್ಪೆಲ್ಲ ತಗೊಬಂದಾಯ್ತು, ಹರಗೆ ಸೊಪ್ಪೆಲ್ಲ. ಅನ್ನ ಸೋವಿ ಆಗದೆ ಹೋಗುದಿದ್ರು ಹೋಗಿ, ಸಿಕ್ಕಾಪಟ್ಟೆ ಸೋವಿ.
ನಾನು ಮನೆಗ್ ಬಂದಿದ್ದೆ, ಗೀತತ್ತೆಗೆ ಹೇಳ್ತಾ ಇದ್ದೆ, ತರಕಾರಿ ಎಲ್ಲ ಕಡಿಮೆ ಇದೆ ಬೆಲೆ, ಹೋಗಿ ನೀವು ಸಂತೆಗೆ ಅಂತ ಹೇಳ್ಬಿಟ್ಟು. ಹಾಗೆ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಇವತ್ತು ಊಟಕ್ಕೆ ಪುಳಿಯೋಗರೆ ಮಾಡ್ತಾ ಇದ್ದೀನಿ. ಹಾಗೆ ಬದ್ನೆಕಾಯಿ ಗೊಜ್ಜು ಮಾಡೋಣ ಅಂತ ಹರಗೆ ಸೊಪ್ಪೆಲ್ಲ ತಂದಿದ್ದೆ. ಒಂದು ಕವರಲ್ಲಿ ಹಾಕ್ಬಿಟ್ಟು ಕಟ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೀನಿ. ನಾಳೆ ಪಲ್ಯ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳ್ಬಿಟ್ಟು, ನಾಳೆ ಹಬ್ಬ ಅಲ್ವಾ, ಹಾಗಾಗಿ. ಈ ಪುಳಿಯೋಗರೆ ಪೌಡರ್ ಅನ್ನ ಬಾವ ಅವರು ಸ್ವಲ್ಪ ದಿನದ ಹಿಂದೆ ಧರ್ಮಸ್ಥಳ ಹೋಗಿದ್ರು, ಆವಾಗ ತಂದಿದ್ರಂತೆ. ಹಾಗಾಗಿ ಅಕ್ಕ ನನ್ಗೊಂದ್ ಪ್ಯಾಕೆಟ್ ಅನ್ನ ಕೊಟ್ಟಿದ್ರು. ಇವತ್ತು ಅದನ್ನೇ ಹಾಕ್ಬಿಟ್ಟು ಪುಳಿಯೋಗರೆ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಪುಳಿಯೋಗರೆ ಮಾತ್ರ. ಪುಳಿಯೋಗರೆ ಹಾಕ್ತಾ ಇದ್ದ ಹಾಗ್ಲೇ ಕಿಚನ್ ಎಲ್ಲ ನೀಟ್ ಮಾಡ್ಕೊಂಡೆ. ನಂತರ ಊಟಕ್ಕೆ ಬಡಿಸ್ತಾ ಇದ್ದೀನಿ. ಪುಳಿಯೋಗರೆ, ಬದ್ನೆಕಾಯಿ ಗೊಜ್ಜು, ಹಾಗೆ ಸ್ವಲ್ಪ ದಾಲ್ ಇತ್ತು ನಿನ್ನೆದು. ನಮ್ಮನೆಯವ್ರು ದಾಲ್ ಬೇಕು ನಂಚ್ಕೊಳ್ಳೋದಕ್ಕೆ ಅಂತ ಹೇಳಿದ್ರು, ದಾಲ್ ಕೂಡ ಹಾಕಿದ್ದೀನಿ. ಇಲ್ಲ ಅಂತಂದ್ರೆ ಮೊಸರು ಹಾಕೊಂಡ್ ತಿಂತಾರೆ ಕೆಲವೊಂದಿನ.
ಇಲ್ಲೋಡು.
ಏ ಚಿಕ್ಕಮ್ಮ,
ಮಲಗದಲ್ಲೇ ಮಾಡ್ಕೊಡ್ತಾರೆ.
ಅಲ್ಲಿ
ನನ್ನ ತಲೆನೋವು ಬಂದು ಹೋಗೋದೆ ನನ್ನ ಪ್ಲೀಸ್. ನಾನು ಯಾರು ಕಾಪಾಡೋರು ಇಲ್ಲ.
ತಕ್ಕ ಸ್ಪೀಡಿಗೆ ಈ ಶೇಪಲ್ಲಿ ಕಟ್ ಮಾಡ್ಕೊಡ್ಬೇಕು. ಏ ತಕಣ. ಏ, ನೀ ಕಟ್ ಮಾಡ್ಬೇಕು. ಯಾರು ಸರಿಯಾಗಿ ಕಟ್ ಮಾಡೋದಿಲ್ಲ.
ಇವತ್ತು ಹಾಫ್ ಡೇ ಆಗಿತ್ತು ಸ್ಕೂಲು. ಪಾಪು ಮಧ್ಯಾಹ್ನನೇ ಬಂದಿದ್ದ, ಆಟ ಆಡ್ತಾ ಇದ್ದ ಬಂದು. ನಾನು ಅಲ್ಲೇ ಮಲ್ಕೊಂಡಿದ್ದೆ ಸ್ವಲ್ಪ ಹೊತ್ತು ಹಾಲ್ ಅಲ್ಲಿ. ಇನ್ ಮುಂದೆ ಪಾಪುಗೆ ರಜಾನೆ ಹೇಳ್ತಾ ಇದ್ದ ತುಂಬಾ ದಿನದಿಂದ, ಸ್ಯಾಟರ್ಡೆ ವರೆಗೂನು ಮಾತ್ರ ಚಿಕ್ಕಮ್ಮ, ನಂತರ ನನ್ಗ್ ರಜಾ ಅಂತ. ರಾಘವೇಂದ್ರನ್ ಮನೆ ಹತ್ರ ಹೋಗ್ಬಿಟ್ಟು ಇವಾಗ ಆಟ ಆಡ್ತಾ ಇದ್ದಾನೆ. ನಿಂತಲ್ಲಿ ನಿಂತಿರೋದಿಲ್ಲ, ಆಟ ಆಡ್ತಾ ಇರ್ತಾನೆ, ಏನಾದ್ರೂ ಕೆಲ್ಸ ಮಾಡ್ತಾ ಇರ್ತಾನೆ. ಅಂತೂನು ಅವ್ನ್ ಖಾಲಿ ಇರೋದೇ ಇಲ್ಲ ಯಾವಾಗ್ಲೂನು. ಹಾಗೆ ಇವತ್ತು ತುಂಬಾ ಬಟ್ಟೆ ಇತ್ತು ವಾಶ್ ಮಾಡಿದ್ದು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೆ. ನಿನ್ನೆನೆ ಅಂಗಳೆಲ್ಲ ತೊಳೆದ್ಬಿಟ್ಟಿದ್ವಿ ಹಬ್ಬ ಅಂತ ಹೇಳ್ಬಿಟ್ಟು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡು ಕಿತ್ಲೆ ಹಣ್ಣು ತಿನ್ನೋಣ ಅಂತ ಬಂದಿದ್ದೆ. ಕೂತಿದ್ದೀನಿ ಕಿತ್ಲೆ ಹಣ್ಣು ತಿಂತ. ಕಿತ್ಲೆ ಹಣ್ಣು ಕೂಡ ಇವತ್ತು 100 ರೂಪಾಯಿ ಕೆಜಿ ಆಗಿತ್ತು. ದ್ರಾಕ್ಷಿ ಕೂಡ 100 ರೂಪಾಯಿ ಕೆಜಿ ಆಗಿತ್ತು. ಇನ್ನ ಚಿಕ್ಕು ಹಣ್ಣು 80 ರೂಪಾಯಿ ಕೆಜಿ ಆಗಿತ್ತು. ನನ್ಗೆಲ್ಲ ಸ್ವಲ್ಪ ತಂದಿದ್ದೆ ಇವತ್ತಿನ ದಿನ ಸಂತೆಯಿಂದಾನೆ. ಹಣ್ಣೆಲ್ಲ ತಿನ್ಕೊಂಡು ಹೊರಗಡೆ ಲೈಟ್ ಆನ್ ಮಾಡೋಣ ಅಂತ ಹೋಗಿದ್ದೆ. ಅಷ್ಟ್ರಲ್ಲಾಗ್ಲೇ ಕತ್ಲೆ ಆಗ್ತಾ ಇತ್ತು. ಪಾಪು ಮತ್ತೆ ಅವ್ರ ಮಮ್ಮಿ ಹೊರಗಡೆ ಹೋಗಿದ್ರು, ಶಾಪಿಂಗ್ ಹೋಗಿದ್ರು, ಪಾಪುಗೆ ಬಟ್ಟೆ ಎಲ್ಲ ಬೇಕು ಅಂತ. ಹಾಗಾಗಿ ಸಂಜೆ ನನ್ಗೂ ಕೂಡ ಬೇಜಾರ್ ಬರ್ತಾ ಇತ್ತು. ರಾತ್ರಿ 10:30 ಊಟ ಮುಗಿಸಿ ಕೂತಿದ್ದೀನಿ. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೆ. 2 ಡೇಸ್ ಆಯ್ತು ವಿಡಿಯೋ ಹಾಕ್ದೇನೆ. ಸ್ವಲ್ಪ ಕ್ಲೀನಿಂಗ್ ಕೆಲಸದಲ್ಲಿ ಬ್ಯುಸಿ ಆಗಿದ್ದೆ. ಮೊನ್ನೆಲ್ಲ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ನಿನ್ನೆ ಅಂಗಳೆಲ್ಲ ತೊಳೆದ್ವಿ. ಹೀಗೆ ಚಿಕ್ಕ ಪುಟ್ಟ ಕ್ಲೀನಿಂಗ್ ಕೆಲಸ ಎಲ್ಲ ನಡೀತಾ ಇತ್ತು. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೂ ಆಗ್ಲಿಲ್ಲ. ನಿಮ್ಗೆ ಅನ್ಸ್ಬೋದು ಏನ್ ಕ್ಲೀನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅಂದ್ರೆ ಸಿಕ್ಕಾಪಟ್ಟೆ ಧೂಳು, ಅದೇನೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲೂ ಹಾಗೇನೋ ಅಥವಾ ಎಲ್ಲರ ಮನೆಯಲ್ಲೂ ಹಾಗೋ ಅಂತ ಗೊತ್ತಿಲ್ಲ. ಎಷ್ಟೇ ಕ್ಲೀನ್ ಮಾಡಿದ್ರು ಒಂದ್ ತಿಂಗಳ ನೀಟಾಗಿರ್ತದೆ, ಮತ್ತೆ ಹಾಗೇನೆ ಅಲ್ಲಲ್ಲಿ ಧೂಳು ಕುತ್ಕೊಂಡಿರ್ತದೆ. ಅಂದ್ರೆ ಎಲ್ಲ ಪಾತ್ರೆ ಎಲ್ಲ ತೆಗೆದು ಒರೆಸಿ ಅಲ್ಲಿ ಮತ್ತೆ ಜೋಡಿಸಿ ಅನ್ನೋದಕ್ಕೆ ನನಗೆ ತುಂಬಾ ಟೈಮ್ ಹಿಡ್ದಿತ್ತು ಮೊನ್ನೆ ಎಲ್ಲಾನು. ಹಾಗಾಗಿ ನನಗೆ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಸಾಧ್ಯವಾಗ್ಲಿಲ್ಲ. ನಾನು ಕ್ಲೀನಿಂಗ್ ವಿಡಿಯೋ ಎಲ್ಲ ಡೀಟೇಲ್ ಆಗಿ ಮತ್ತೆ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ, ನಿಮಗೂ ಕೂಡ ಬೇಜಾರಾಗ್ತದಲ್ವಾ. ಹಾಗಾಗಿ ನಾಳೆ ಹಬ್ಬ, ಈ ವ್ಲಾಗು ನಾಳೆ ಬರ್ತದೆ. ನೀವೆಲ್ಲ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಮ್ಮ ಮನೆಯಲ್ಲಿ ಯಾವಾಗ್ಲೂ ನಾವು ತುಂಬಾ ಸಿಂಪಲ್ ಆಗಿನೇ ಆಚರಣೆ ಮಾಡುವಂಥದ್ದು. ಇನ್ನು ನಾನು ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.